ಹೊಸಕೋಟೆಯಿಂದ ಕೋಲಾರಕ್ಕೆ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಹೊಸಕೋಟೆ ತಾಲೂಕಿನ ತಾವರೆಕೆರೆ ಬಳಿ ಇರುವಂತಹ ವೋಲ್ವೋ ಕಂಪನಿಯ ಸಿಎಸ್ಆರ್ ಅನುದಾನದಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ನಾಲ್ಕು ಕಡೆ ಸಿಸಿ ಕ್ಯಾಮೆರಾ ಹಾಗೂ ಅಗತ್ಯವಾದ ರಸ್ತೆ ಸುರಕ್ಷತಾ ಫಲಕಗಳನ್ನು ಅಳವಡಿಕೆ ಕಾಮಗಾರಿಗೆ ಶಾಸಕ ಶರತ್ ಬಚ್ಚೇಗೌಡ ಚಾಲನೆಯನ್ನ ನೀಡಿದರು. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಕೋಲಾರ ಬೆಂಗಳೂರು ಹೆದ್ದಾರಿಯ Mylapore gate, Chikkanahalli gate, Banamakanahalli gate, Volvo factory gate ನಾಲ್ಕು ಕಡೆ ಹೆಚ್ಚಿನ ಪ್ರಮಾಣದಲ್ಲಿ ಅಪಘಾತಗಳು ಸಂಭವಿಸಿ ಸಾವು ನೋವುಗಳು ಉಂಟಾಗುತ್ತಿದ್ದ ಹಿನ್ನೆಲೆಯಲ್ಲಿ ಅಪಘಾತ ಹಾಗೂ ಸಾವಿನ ಪ್ರಮಾಣ ತಗ್ಗಿಸುವ ಉದ್ದೇಶದಿಂದ ವೋಲ್ವೋ ಕಂಪನಿಯ ಸಿಎಸ್ಆರ್ ಅನುದಾನದಲ್ಲಿ ಇಪ್ಪತ್ತೈದು ಲಕ್ಷ ರು ವೆಚ್ಚದಲ್ಲಿ ಸಿಸಿ ಕ್ಯಾಮೆರಾ, ಡಿಜಿಟಲ್ ನಾಮಫಲಕ, ರಸ್ತೆ ಸುರಕ್ಷತಾ ಬೋರ್ಡ್ಗಳನ್ನು ಸೇರಿದಂತೆ ಸಂಚಾರಿ ಜಾಗೃತಿ ಮೂಡಿಸುವ ಫಲಕಗಳನ್ನು ಅಳವಡಿಸುವ ಕಾರ್ಯವನ್ನು ಹಮ್ಮಿಕೊಂಡಿದ್ದು, ಇದಕ್ಕೆ ಚಾಲನೆಯನ್ನು ನೀಡಲಾಗುತ್ತಿದೆ ಎಂದು ಶಾಸಕ ಶರತ್ ಬಚ್ಚೇಗೌಡ ಇದೇ ಸಂದರ್ಭದಲ್ಲಿ ತಿಳಿಸಿದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ವೋಲ್ವೋ ಕಂಪನಿಯ ಸಿಎಸ್ಆರ್ ಅನುದಾನದ ಸಂಪನ್ಮೂಲ ಅಧಿಕಾರಿ ಜಿವಿ ರಾವ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ವೆಂಕಟೇಶ್ ಪ್ರಸನ್ನ, ಡಿವೈಎಸ್ಪಿ ಎಂ ಮಲ್ಲೇಶ್, ಸಂಚಾರಿ ಠಾಣೆ ಇನ್ಸ್ಪೆಕ್ಟರ್ ಶ್ರೀಕಂಠಯ್ಯ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಬಿವಿ ರಾಜಶೇಖರ್ ಗೌಡ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪ್ರಿಯಾಂಕಾ ರಮೇಶ್, ಉಪಾಧ್ಯಕ್ಷೆ ಅಶ್ವಿನಿ, ಪಿಡಿಒ ಮುನಿಗಂಗಯ್ಯ, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷ ಟಿಎಸ್ ರಾಜಶೇಖರ್, ವೀರಶೈವ ಮಹಾಸಭಾ ತಾಲೂಕು ಉಪಾಧ್ಯಕ್ಷ ಗುರುಬಸಪ್ಪ, ವೋಲ್ವೋ ಕಂಪನಿ ಸಂಪನ್ಮೂಲ ಅಧಿಕಾರಿ ಜ್ಯೋತಿ, ಉಗ್ರಾಣ ಮುಖ್ಯಸ್ಥ ಗಂಗಾಧರ್, ಸಿಬ್ಬಂದಿಗಳಾದ ಬಾಲಮುರುಗನ್, ರಘು, ಪ್ರಭು ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು.
ಇವತ್ತು ನಮ್ಮ ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ಎನ್ ಎಚ್ ಸೆವೆಂಟಿ ಫೈವ್ ಅಲ್ಲಿ ಪ್ರಮುಖವಾಗಿ ನಾಲ್ಕು ಸರ್ಕಲ್ಗಳು, ನಾಲ್ಕು ಜಂಕ್ಷನ್ಗಳಲ್ಲಿ ಮೈಲಾಪುರ, ಚಿಕ್ಕನಹಳ್ಳಿ, ತಾವರೆಕೆರೆ, ಬಾನ್ಮಾಕ್ನಹಳ್ಳಿ ಈ ನಾಲ್ಕು ಜಂಕ್ಷನ್ಗಳಲ್ಲಿ ಕೂಡ ಇವತ್ತು ವೋಲ್ವೋ ಸಂಸ್ಥೆಯ ಸಿ ಎಸ್ ಆರ್ ಅಡಿಯಲ್ಲಿ ನಮ್ಮಲ್ಲಿರ್ತಕ್ಕಂಥ ಸಂಚಾರಿ ಪೊಲೀಸ್ ಠಾಣೆ ಘಟಕದ ಒಂದು ಸಹಯೋಗದೊಂದಿಗೆ ಮತ್ತೆ ರಾಸ್ತಾನ್ ಅಂತ ಒಂದು ಸಂಸ್ಥೆಯವರ ಒಂದು ಸಂಶೋಧನೆಯ ಜೊತೆಗೆ ಇವತ್ತಿಲ್ಲಿ ನಾಲ್ಕು ಜಂಕ್ಷನ್ಗಳಲ್ಲಿ ಕೂಡ ಯಾವ ರೀತಿಯಲ್ಲಿ ವೈಜ್ಞಾನಿಕವಾಗಿ ನಾವು ಟ್ರಾಫಿಕ್ಗೆ ಅನುಕೂಲ ಮಾಡ್ಕೊಡ್ಬೇಕು ಅನ್ನೋಂತ ಒಂದು ನಿಟ್ಟಿನಲ್ಲಿ ವೋಲ್ವೋ ಸಂಸ್ಥೆಯವರು ಇವತ್ತು ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿನ ವೆಚ್ಚದಲ್ಲಿ ಈ ನಾಲ್ಕು ಜಂಕ್ಷನ್ಗಳನ್ನ ಅಭಿವೃದ್ಧಿ ಮಾಡ್ಕೊಡ್ತಾ ಇದ್ದಾರೆ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾವು ಕೋರ್ತಾ ಇದೀವಿ. ಬಂಧುಗಳೇ, ಇದರಲ್ಲಿ ನಿಜವಾಗ್ಲೂ ನೋಡ್ಬೇಕಂದ್ರೆ ಅತ್ಯಂತ ಪ್ರಮುಖವಾದಂತ ಒಂದು ಅಂಶ ಇವತ್ತು ಟ್ರಾಫಿಕ್ ಸೇಫ್ಟಿ ಅಂತ ನಾವೇನ್ ಮಾತಾಡ್ತೀವಿ, ಅತ್ಯಂತ ಪ್ರಮುಖವಾದಂತ ಒಂದು ವಿಷಯ ಆಗಿದೆ. ಯಾಕಂತಂದ್ರೆ ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ಮೇ ತಿಂಗ್ ಮಾರ್ಚ್ ತಿಂಗಳಲ್ಲಿ ಸನ್ಮಾನ್ಯ ಸಚಿವರಾಗಿರ್ತಕ್ಕಂಥ ನಿತಿನ್ ಗಡ್ಕರಿ ಅವರು ಮಾತಾಡ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ಒಂದ್ ಮಾತು ಹೇಳಿದ್ರು. ಭಾರತ ದೇಶದ ಜಿ ಡಿ ಪಿ ಅಂದ್ರೆ ಭಾರತ ದೇಶದ ಉತ್ಪನ್ನದಲ್ಲಿ ಮೂರ್ ಪರ್ಸೆಂಟ್ ಇಳಿಕೆ ಆಗತ್ತೆ. ಯಾಕಂತಂದ್ರೆ ಟ್ರಾಫಿಕ್ ಅಲ್ಲಿ ಆಗಂತ ಅಪ- ಅಪಘಾತಗಳ ಮುಖಾಂತರವಾಗಿ ಏನು ಒಂದು ಜನರು ಜೀವಗಳನ್ನ ಕಳ್ಕೊಳ್ತಾರೆ, ಅದರಿಂದ ನಮ್ಮ ದೇಶದ ಜಿ ಡಿ ಪಿಗೆ ಮೂರ್ ಪರ್ಸೆಂಟ್ ನಷ್ಟ ಆಗುತ್ತೆ ಪ್ರತಿ ವರ್ಷ. ಅಂತಂದ್ರೆ ಹದಿನೆಂಟರಿಂದ ನಲವತ್ತೈದು ವಯಸ್ಸಿನ ಜನ ಪ್ರತಿ ವರ್ಷ ಸುಮಾರು ಎರಡು ಲಕ್ಷ ಜನ ರಸ್ತೆ ಅಪಘಾತಗಳಿಗೆ ತಮ್ಮ ಪ್ರಾಣಗಳನ್ನ ಕಳ್ಕೊತಾ ಇದ್ದಾರೆ. ಅಂದ್ರೆ ಯಾವ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಮಾನವ ಸಂಪನ್ಮೂಲದ ನಷ್ಟ ಇವತ್ತಾಗ್ತಾ ಇದೆ, ಮಾನವ ಸಂಪನ್ಮೂಲದ ನಾಶ ಈ ದೇಶಕ್ಕೆ ಆಗ್ತಾ ಇದೆ ಅಂತ ಹೇಳಿ ಈ ರಸ್ತೆ ಅಪಘಾತಗಳಿಂದ ಅಂತ ನಾವು ಗಮನಿಸಬೇಕಾಗ್ತದೆ. ಇಲ್ಲಿ ನಾವು ನೋಡ್ದಂಗೆ ಚಿಕ್ಕನಹಳ್ಳಿ ಆಗಿರ್ಬೋದು, ಮೈಲಾಪುರ ಆಗಿರ್ಬೋದು, ಇತ್ತೀಚೆಗೆ ಕಳೆದ ಒಂದು ಒಂದೂವರೆ ತಿಂಗಳಿಂದ ಆಂಧ್ರ ಪ್ರದೇಶದ ಒಂದು ಗಾಡಿ ಬಂದು ಇಲ್ಲಿ ಟಿಪ್ಪರ್ಗೆ ಆಕ್ಸಿಡೆಂಟ್ ಆಗಿ ನಾವು ನೋಡ್ದಂಗೆ ಅತ್ಯಂತ ಬೇಜಾರಾಗಿದೆ ಏನಂತಂದ್ರೆ, ಸಣ್ಣ ವಯಸ್ಸಿನ ಮಕ್ಕಳು, ಹನ್ನೊಂದು ವರ್ಷ ಹನ್ನೆರಡು ವರ್ಷದ ಮಕ್ಕಳು ಪಾಪ ಇವತ್ತು ಕೂಡ ಅವ್ರಿಗೆ ಜೀವ ಏನಂತ ಗೊತ್ತಿಲ್ಲ, ಅವರವರ ಪ್ರಾಣಗಳನ್ನ ಕಳ್ಕೊಂಡಂತದ್ದು ನಮಗ್ ಕಣ್ಣಾರೆ ನೋಡಿದ್ರೆ ನಮ್ ಕಣ್ಣಲ್ಲೇ ನೀರುಗಳು ಬಂತು.
ಟಿಪ್ಪರ್ ಟಿಪ್ಪರ್.
ಆ ರೀತಿಯಾದಂತಹ ಘಟನೆಗಳು ಆಗ್ಬಾರ್ದು ಅಂತೇಳಿ ನಮ್ಮ ಭಾಗದಲ್ಲಿ ಇರ್ತಕ್ಕಂತ ಈ ಎಲ್ಲಾ ಜಂಕ್ಷನ್ಗಳಲ್ಲಿ ಏನೇನ್ ಬೇಕು, ರಂಬಲ್ ಸ್ಟ್ರಿಪ್ ಆಗಿರ್ಬೋದು, ಕ್ಯಾಟೈಸ್ ಆಗಿರ್ಬೋದು, ಅದಕ್ಕೆ ಬೇಕಾದಂತ ಸೂಕ್ತವಾದಂತ ಸೈನೇಜ್ಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಮಾಡಿಕೊಟ್ಟು ಇನ್ನ ಕೆಲವೊಂದ್ ಕಡೆ ಎಲ್ಲಿ ಮೀಡಿಯನ್ ಮಾಡ್ಬೇಕು, ಮೀಡಿಯನ್ ಅಭಿವೃದ್ಧಿ ಕೆಲಸಗಳನ್ನೆಲ್ಲಾನು ಕೂಡ ಇವತ್ತು ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ವೋಲ್ವೋ ಸಂಸ್ಥೆಯವರು ಮಾಡ್ಕೊಡ್ತಾ ಇದಾರೆ. ವೋಲ್ವೋ ಸಂಸ್ಥೆಯವರು ಬರೀ ಇದೊಂದೇ ಅಲ್ಲ, ಅತ್ಯಂತ ಸಂತೋಷದಿಂದ ಅತ್ಯಂತ ಸಂತಸದಿಂದ ಇನ್ನೊಂದು ಮಾತು ಅಂದ್ಕೊಳ್ಳಿ, ತಾವರೆಕೆರೆ ಗ್ರಾಮದಲ್ಲಿರ್ತಕ್ಕಂಥ ಶಾಲೆನ ಆಯ್ಕೆ ಮಾಡಿಕೊಂಡು ಮಾದರಿ ಶಾಲೆ ಮಾಡಬೇಕು ಅಂತೇಳಿ ಕರ್ನಾಟಕ ರಾಜ್ಯದ ಕರ್ನಾಟಕ ರಾಜ್ಯದ ಒಂದು ಬಹುದೊಡ್ಡ ಕಾರ್ಯಕ್ರಮ ಯೋಜನೆ, ಒಂದೊಂದು ಪಂಚಾಯತಿಗೆ ಒಂದು ಮ್ಯಾಗ್ನೆಟ್ ಸ್ಕೂಲ್ ಇರ್ಬೇಕು ಅಂದ್ರೆ ಒಂದು ಒಳ್ಳೆ ಸ್ಕೂಲ್ ಇರ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ, ಮೊಟ್ಟ ಮೊದಲನೇದಾದಂತ ಜಿಲ್ಲೆ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಮೊಟ್ಟ ಮೊದಲನೇದಾದಂತ ತಾಲೂಕು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಹೊಸಕೋಟೆ ತಾಲೂಕು, ಅದರಲ್ಲಿ ಮೊಟ್ಟ ಮೊದಲ ಶಾಲೆ ಅಂತಂದ್ರೆ ತಾವರೆಕೆರೆ ಶಾಲೆ ಇವತ್ತು ವೋಲ್ವೋ ಸಂಸ್ಥೆಯ ವತಿಯಿಂದ ಮ್ಯಾಗ್ನೆಟ್ ಸ್ಕೂಲ್ ಅಂತ ಆಯ್ಕೆ ಮಾಡಿಕೊಂಡು ಸಂಸ್ಥೆಯವರು ಸುಮಾರು ಇವತ್ತು ಸುಮಾರು ಮೂರು ಮೂರುವರೆ ಕೋಟಿಗಿಂತಲೂ ಹೆಚ್ಚು ಹಣ ಇವತ್ತು ಖರ್ಚು ಮಾಡಿ ಎಲ್ ಕೆ ಜಿಯಿಂದ ಹಿಡಿದು ಪಿ ಯು ಸಿ ವರೆಗೂ ಅಲ್ಲಿ ವಿದ್ಯಾಭ್ಯಾಸ ಯಾವ ತರ ಕೊಡೋದ್ರ ಬಗ್ಗೆ ಮಾಡ್ತಾ ಇದ್ದಾರೆ. ಅವೆಲ್ಲವಕ್ಕೂ ಕೂಡ ನಾವು ವೋಲ್ವೋ ಸಂಸ್ಥೆ ಎಲ್ಲರಿಗೂ ಕೂಡ ಧನ್ಯವಾದಗಳು ಹೇಳಿ, ರಸ್ತೆಗಳು ಸುರಕ್ಷಿತವಾಗಿದ್ರೆ ವೋಲ್ವೋ ಕಂಪನಿಗೆ ಅನುಕೂಲ, ಇನ್ನ ಜಾಸ್ತಿ ಬಸ್ಸುಗಳೆಲ್ಲ ಮಾರಾಟಗಳಾಗ್ತವೆ, ಇನ್ನ ಒಳ್ಳೇದೇ ಆಗ್ತದೆ ಓಡಾಟ ಆಗ್ತದ್ರಿಂದ ನಿಮ್ಮ ಒಂದು ಜವಾಬ್ದಾರಿ, ಯಾಕಂದ್ರೆ ನಿಮ್ದೇ ಗಾಡಿಗಳು ಜಾಸ್ತಿ ಇರ್ತದೆ ರೋಡಲ್ಲಿ. ಸೊ ಸುರಕ್ಷಿತವಾದಂತ ರಸ್ತೆ ಕೊಡೋದು ನಿಮ್ಮ ಒಂದು ಜವಾಬ್ದಾರಿ ಕೂಡ ಆಗಿರುತ್ತೆ. ತಮ್ಮ ಒಂದು ಸಹಕಾರಕ್ಕೆ ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಕೋರ್ತಾ, ನಮ್ಗೆ ಕೆ ಡಿ ಪಿ ಮೀಟಿಂಗ್ ಇದೆ, ತುರ್ತಾದ ಕಾರ್ಯಕ್ರಮ ಇದೆ, ಆದ್ರೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮನ ಮಿಸ್ ಮಾಡಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಅಲ್ಲಿ ಸ್ವಲ್ಪ ಡಿಲೇ ಮಾಡಿ ಇಲ್ಲಿ ಬಂದಿದ್ದೀನಿ. ದಯವಿಟ್ಟು ನಾವು ಮಾಡ್ತಾ ಇರ್ತಕ್ಕಂತ ಒಂದು ಒಳ್ಳೆ ಕೆಲಸಕ್ಕೆ ನಾವೆಲ್ಲರೂ ಕೂಡ ಎಲ್ಲ ರೀತಿಯಲ್ಲಿ ಕೈ ಜೋಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತಾ ನನ್ನ ಮಾತುಗಳಿಗೆ ನಾನು ವಿರಾಮನ ನೀಡ್ತೀನಿ.